ಅಗ್ಗಿ ಕಟ್ಟಿದ ರೆಡಿ ಮಾಡಿಲ್ಲ ಅಷ್ಟು.
ಹಾಂ ಹಾಂ ನೀ ಆಗಲೇ ಬರಲಿಲ್ಲ.
ಹ್ಞೂ ಹ್ಞೂ ಇಲ್ಲ, ಆಗ ನೋಡಿ ಹೋಗಿದ್ದೆ ನಾನು, ಸ್ವಲ್ಪ ಚಾರ್ಜ್ ಇರಲ್ಲ ಫೋನ್, ಮನೆಗೆ ಹೋಗಿದ್ದೆ.
ನಾಳೆಗೆ ನಾಳೆಗೆ ಅಗ್ಗಿ
ನಾಳೆಗೆಲ್ಲ ಇವಾಗ ಇವಾಗ ಸಂಜೆಗೆ ಅಗ್ಗಿ ಇದು ಪುಟ್ಟು ಆಗೋದು ಸಂಜೆ ಸಂಜೆಗೆ.
ಆಗ. ಹಾಂ
ಹ್ಞೂ ಹ್ಞೂ ಇವಾಗ ಸಂಜೆಗೆ ಆಗುತ್ತೆ. ಒಂದು ಸ್ವಲ್ಪ ಬೆಳಿಗ್ಗೆ ನಾಳೆ ಹತ್ತು ಗಂಟೆಗೆ ಆಗಿ ಅಗ್ಗಿ ತೊಳೆಯೋದು.
ಹಾಂ
ಹ್ಞೂ ಹ್ಞೂ ಹ್ಞೂ
ಕೈ ಹಿಡ್ಕೊಂಡು ನಿಂದಿರ್ಲೇನು?
ಇಲ್ಲ ನಡೀತದ.
ಅಲ್ಲಿ ಅಲ್ಲೇ ನಿಂದಿರ್ತೀನಿ.
ಹ್ಞೂ ಬಾ. ಎಲ್ಲಿ ತಂದ್ರೆ ಕಟ್ಟಿಗೆ?
ಇದು ಇದರಲ್ಲಿ ಯತ್ನಾಳದಲ್ಲಿ.
ಎಲ್ಲಿ? ಯತ್ನಾಳದಾಗ? ಓಹೋ ಹೋ, ಬನ್ನಿ ಗಿಡನ?
ಹಾಂ, ಬನ್ನಿ ಗಿಡ.
ಓಹೋ, ಅಷ್ಟು ಬನ್ನಿ ಗಿಡ ಐತಿ.
ಹಾಂ, ಒಟ್ಟು ಬನ್ನಿ.
ಅಂದ್ರೆ ಇವತ್ತು ರಾತ್ರಿ ಎಂಟಕ್ಕೆ ಅಂಕಾರೆ, ಎಂಟು ಗಂಟೆಗೆ ಅಂದ್ರೆ ಅಲ್ಲಿ ಪೂಜೆ ಮುಗಿಸ್ಕೊಂಡ್ ಬಂದು ಇಲ್ಲಿ ಅಗ್ಗಿ ಪುಟ್ಟು ಮಾಡೋದು. Okay okay okay.